Welcome to my new vlog. ನಾನು ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತೆ. ಸೊ ನಾವು ಹೊರಟಿದ್ದೀವಿ. ಬಟ್ ಹೊರಟಿದ್ದಾದಮೇಲೆ ಟ್ರೈನಲ್ಲಿ ಒಂದು ಹುಡುಗಿ ಪರಿಚಯ ಆಗಿತ್ತು. ಅವನ ಹತ್ರ ನನ್ನ ಮಗ ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿದ್ದ. ಆದಮೇಲೆ ನಾವು ಟ್ರೈನಿಂದ ಆದಮೇಲೆ ಅರಸೀಕೆರೆಯಲ್ಲಿ ಇದು ನೋಡಿದ್ವಿ. ಅದಾದಮೇಲೆ ಆಟೋದಲ್ಲಿ ಹೋಗ್ತಾ ಇರಬೇಕಾದ್ರೆ ಫೋಟೋ ತೆಕ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊಂಡಿದ್ವಿ. ಇದು ಶಿವಮೊಗ್ಗ ಮೈನ್ ರೋಡು, ನಮ್ಮ ಅಪ್ಪಾಜಿ ಊರಿಗೆ ಹೋಗೋದು. ಸೊ ತುಂಬ ಚೆನ್ನಾಗಿದೆ ನಮ್ಮ ಕಡೆ ಎಲ್ಲ. ಅದ್ರ ನೆಕ್ಸ್ಟ್ ಡೇ ಇದು ಕಂಟಿನ್ಯೂಷನ್ ಬ್ಯಾಗು ವ್ಲಾಗು. ಸೊ ಅವತ್ತು ನಾವು ಹೊಸ ಮನೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಫುಲ್ಲು ಕ್ಲೀನ್ ಮಾಡೋಕ್ಕಂತ ಹೋದ್ವಿ. ಒಂದು four to five times clean ಮಾಡಿದ್ವಿ, ಯಾಕಂದರೆ ಪೇಂಟಿಂಗ್ ಎಲ್ಲ ಮಾಡಿದ್ರಲ್ವ. ಸೊ ಅದಕ್ಕೇ ಇದೆಲ್ಲ ಆದಮೇಲೆ ನನ್ನ ಮಗನೂ ಕೂಡ ನಾನು ಕ್ಲೀನ್ ಮಾಡೋದು ನೋಡಿಬಿಟ್ಟು ಅವನು ವಿಡಿಯೋ ಮಾಡ್ದೆ. ಅದಾದಮೇಲೆ ಮೊಬೈಲ್ ಇಟ್ಬಿಟ್ಟು ಹೋದ. ಸ್ವಲ್ಪ ಹೊತ್ತು ಆದಮೇಲೆ ನನ್ನ ಪಪ್ಪಂಗೆ ಫೋನ್ ಮಾಡ್ತೀನಿ ಕೊಡಮ್ಮ ಅಂತ ಹೇಳಿಬಿಟ್ಟು ಬಂದು ನಂಗೆ ಕೊಡಲ್ಲ, ಫೋನ್ ಮುಟ್ಟಬೇಡ ಅಂದಿದ್ದಕ್ಕೆ ಕಿರ್ಚುತ್ತಾ ಆಡ್ತಾ ಇದ್ದ. ಸೊ ನಾನು ಬೇಡ ಅಂದೆ. ಮತ್ತು ಇನ್ನೊಂದು ಸ್ವಲ್ಪ ಆರಬೇಕಲ್ವ, ಫ್ಯಾನ್ ಕೂಡ ಇನ್ನೂ ಫಿಟ್ ಮಾಡಿಸಿರ್ಲಿಲ್ಲ ಹೊಸ ಮನೆಗೆ, ಅದಕ್ಕೋಸ್ಕರ ಗಾಳಿ ಬೆಳಕು ಬರಲಿ ಅಂತ ಹೇಳಿಬಿಟ್ಟು ಡೋರ್ ಓಪನ್ ಮಾಡಿದೆ. ನಮ್ಮದು ಗೃಹ ಪ್ರವೇಶ ಇರೋದ್ರಿಂದ ನಾವು ಬಂದಿದ್ದು. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು, ಅತ್ತೆ, ತಂಗಿ, ನನ್ನ ಮಗ ಎಲ್ಲ ಇವಾಗ ಮತ್ತೆ ಒಂದು ಕೀಟ್ಲೆ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ದೆ. ಅದರೊಳಗೆ ನಾನೇನು ಮಾಡಿದೆ ಅಂತಂದರೆ, ಇಟ್ಟುಬಿಟ್ಟು ಸುಮ್ಮನೆ ಹೋಗ್ತಾ ಇರಬೇಕು ಅಂತ ಅಂದಿದ್ದಕ್ಕೆ, ಏ ಮಮ್ಮಿ ನಾನು ಕಿರ್ಚುತ್ತೀನಿ ನೋಡಿ ಇವಾಗ ಅಂತ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚುತ್ತಾ ಇದ್ದ. ಮನೇಲೆಲ್ಲ ತೆಲುಗು ಮಾತಾಡೋದ್ರಿಂದ ಒಂದು ಸ್ವಲ್ಪ ಅವ್ನು ತೆಲುಗು ಜಾಸ್ತಿನೇ ಮಾತಾಡ್ತಾನೆ. ಬಟ್ ಹಂಗಾಗಿ ನಾನು ವಾಯ್ಸ್ ಎಲ್ಲ ಅವನ ಹತ್ರ ಇದು ಮಾಡಲ್ಲ. ಅದಾದಮೇಲೆ next day vlog continuous vlog. ನಾವು ಆರೂವರೆಗೆ ಮನೆ ಗೃಹ ಪ್ರವೇಶದೊಳಗೆ ಮನೆ ಒಳಗೆ ಹೋಗಬೇಕಾಗಿತ್ತು. ಸೊ ನಾವೆಲ್ಲ ಇವಾಗ ಫ almost five o'clock something ಆಗಿತ್ತು. ಆವಾಗೆಲ್ಲ ಫೈವ್ ಫೈವ್ ತರ್ಟಿ ಆಗಿತ್ತು. ಆವಾಗ ನಾನು, ಅಪ್ಪಾಜಿ, ಅಮ್ಮ, ತಂಗಿಯಂದಿರು, ನಮ್ಮ ಮನೆಯಲ್ಲೆಲ್ಲ ನೆಂಟರು ತುಂಬ ಜನ ಇದ್ದರು. ಅದರಿಂದ ಎಲ್ಲನೂ ಪೂಜೆ ಮಾಡೋಕ್ಕಂತ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಸ್ಟಾರ್ಟ್ ಮಾಡಿದ್ದಾದಮೇಲೆ ಹಸು ಇಟ್ಕೊಂಬರಕ್ಕಂತ ಹೋಗಿದ್ದರು ನನ್ನ ತಮ್ಮರು. ಸೊ ಹಸುನು ಮತ್ತು ಕರ ಪ್ಯಾಂಟ್ ಹಾಕ್ಕೊಂಡ್ರೆ ಬರಲ್ವಂತೆ. ಸೊ ಅದಕ್ಕೇ ಯಾರು ಲುಂಗಿ ಉಟ್ಕೊಂಡಿರ್ತಾರಲ್ಲ ಅವ್ರನ್ನ ಕಳಿಸಿ ಅಂತ ಕಳ್ ಹೇಳಿ ಕಳಿಸಿದ್ರು. ಅದಾದಮೇಲೆ ನಮ್ಮ ಅಪ್ಪಾಜಿ ನಮ್ಮ ಪರಿಚಯ ಇರೋದು ನಮ್ಮ ಮಾವವ್ರನ್ನ ಒಬ್ಬರನ್ನ ಕಳಿಸಿದ್ರು. ಅದು ಅಷ್ಟೊತ್ತರಲ್ಲಿ ಅವರೇ ಓನರ್ ಓನರ್ನೇ ಕರ್ಕೊಂಡು ಬಂದರು. ಆಮೇಲೆ ನಮ್ಮ ಅಪ್ಪಾಜಿ ಕೂಡ ಪೂಜೆ ಮಾಡ್ತಾ ಇರ್ಬೋದು. ಎಲ್ಲರೂ ನಿಂತ್ಕೊಂಡು ಪೂಜೆ ಮಾಡಬೇಕಾದ್ರೆ ನಾನು ಕಾಯಿ ಒಡೆದಿರಲಿಲ್ಲ ಇನ್ನೂ. ಯಾಕೆ ಕಾಯಿ ಒಡೆದಿಲ್ಲ ಇನ್ನೂ ಅಂತಂದಿದ್ದಕ್ಕೆ ನಾನು ಕಾಯಿ ಒಡ್ಕೊಂಬರೋಣ ಅಂತ ಹೋದೆ. ಸೊ ಹೋದಾಗ ಹೊಡ್ಕೊಂಡು ಈ ಕಡೆ ಕ್ರಾಸಲ್ಲಿ ಬರಬೇಕಾದ್ರೆ ಏನೋ ಒಂದು ಕಾಲಿಗೆ ಚುಚ್ಚಿಬಿಡ್ತು. ನಂಗೆ ತುಂಬಾ ಪೇಯ್ನ್ ಆಗಿಬಿಡ್ತು. ತುಂಬ ಮನಸ್ಸಿಗೆ ಅವಾಗಂತೂ ತುಂಬ ಬೇಜಾರಾಗ್ಬಿಡ್ತು. ಆದ್ರೂ ಮನಸ್ಸಿಗೆಲ್ಲ ಬೇಜಾರು ಮಾಡ್ಕೊಬಾರ್ದು ಅಂತ ಹೇಳ್ಬಿಟ್ಟು ನಾನು ಪೂಜೆ ಮಾಡಿಬಿಟ್ಟು ನಮ್ಮಮ್ಮನೂ ಪೂಜೆ ಮಾಡ್ತಾಯಿದ್ದಾರೆ. ನಾನು ಪೂಜೆ ಮಾಡಿ ಊದ್ಬತ್ತಿ ಎಲ್ಲ ನಮ್ಮಮ್ಮಂಗೆ ಕೊಟ್ಟೆ.
ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಸುಮ್ಮನೆ ಆದ್ವಿ. ಆಮೇಲೆ ಗಂಗಮ್ಮನ ಹೊತ್ಕೊಂಬರ್ಬೇಕಾಗಿತ್ತು. ಸೊ ಇವಾಗ ಹೊತ್ಕೊಂಬರೋಣ, ಫೋಟೋ ಕೂಡ ಅದು ಎತ್ಕೊಂಬಂದ್ಬಿಟ್ಟು ಗಂಗಮ್ಮನೆಲ್ಲ ಹೊತ್ಕೊಂಬಂದು ಫೋಟೋ ಹತ್ರ ನಿಂತ್ಕೊಂಡು ಅಲ್ಲಿ ಫೋಟೋ ಎತ್ಕೊಂಡು ಅಮ್ಮವ್ರಿಗೆ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೋದರು. ಅಷ್ಟೊತ್ತಿಗೆ ನನ್ನ ಅತ್ತೆ ಸೊಸೆಗೆ ರಾಧಾ ಅಂತ ನನ್ನ ಅರುಣಣ್ಣ ಅವರ ಮಿಸ್ಸಸ್ಸು. ಸೊ ಅವರಿಗೆ ದೇವರು ಬರೋ ಥರ ಆಯಿತು. ಸೊ ನಾನು ಹಿಂದೆ ಇದ್ನಲ್ಲ, ಸಡನ್ನಾಗಿ ನೋಡಿದೆ. ನೋಡಿದ ತಕ್ಷಣವೇ ಅವಳಿಗೆ ಆಲ್ರೆಡಿ ಕಣ್ಣೆಲ್ಲ ಮೇಲೆ ಮಾಡ್ತಾಯಿದ್ಲು. ನಾನು ಒಂದು ಕೈಯಲ್ಲಿ ಇಟ್ಕೊಂಡೆ. ಸೊ ನಾನು ಕೈಯಲ್ಲಿ ಇಟ್ಕೊಂಡೆ ಅವಳನ್ನ. ಆಗ ಕೈಯಲ್ಲಿ ಇಟ್ಕೊಂಡಿದ್ದ ತಕ್ಷಣ ನನ್ನ ಹತ್ರನೂ ನಾನು ಹೊತ್ಕೊಂಡಿರೋ ಕಾರಣಕ್ಕೆ ಅವಳನ್ನ ನಾನು ಹಂಗೆ ಕೈಯಲ್ಲಿ ಒಂದು ಕೈಯಲ್ಲಿ ಇಟ್ಕೊಂಡಿದ್ದಾದಮೇಲೆ ನಾನು ಅರುಣಂಗೆ ಹೇಳಿದೆ, ಸೊ ಇಟ್ಕೋರೋಣ ಅಂತ ಹೇಳಿಬಿಟ್ಟು ಅವ್ರ ಹಸ್ಬೆಂಡು ಕೂಡ ಅವಳನ್ನ ಇಟ್ಕೊಂಡ್ರು. ನೋಡ್ತಾ ಇರೋದು ಸ್ವೀಟ್ ಕಪಲ್ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಅವರೇನೆ. ಇವಾಗ ಅಪ್ಪ ಅಮ್ಮ ಎಲ್ಲ ಪೂಜೆ ಮುಗೀತು. ನಮ್ಮ ಮಾವ ಹೇಳ್ತಾ ಇದ್ದಾರೆ, ಅಕ್ಕ ನೀನು ಕಳಸ ಇಟ್ಕೊ ಅಂತ ಹೇಳಿದರು ನಮ್ಮಮ್ಮಂಗೆ. ಸೊ ನಮ್ಮಮ್ಮನೂ ಕಳಸ ಇಟ್ಕೊಂಡ್ರು, ನಮ್ಮ ಅಪ್ಪಾಜಿ ಫೋಟೋ ಇಟ್ಕೊಂಡಿರೋದ್ರಿಂದ. ಸೊ ಇವರು ಐನರು ಸಹ ಹೇಳ್ತಾಯಿದ್ರು, ನೀವು ಹತ್ರ ಹತ್ರ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಳ್ಳಿ ಅಂತೇಳ್ಬಿಟ್ಟು. ಅವಳಿಗೆ ದೇವ್ರು ಬಂದಿರೋ ಕಾರಣದಿಂದ ಅವ್ರನ್ನ ಫಸ್ಟು ಒಳಗೆ ಬಿಟ್ಕೊಳೋಣ ಅಂತ ಹೇಳ್ಬಿಟ್ಟು ಆರು ಒಳಗೆ ಆರೂವರೆ ಒಳಗೆ ಒಳಗೆ ಹೋಗ್ಬೇಕಾಗಿತ್ತು. ಸೊ ಅದಕ್ಕೆ ಬೇಗ ಎಲ್ಲ ಪೂಜೆ ಮುಗಿಸ್ಕೊಂಡು ಒಳಗೆ ಬರ್ತಾ ಇದ್ದಾರೆ. ಅವರು ತುಂಬ ಇಟ್ಕೊಂಡಿದ್ದಾರೆ. ಅವಳು ಫುಲ್ಲು ಸುಸ್ತಾಗ್ತಾನೇ ಇದ್ದಾಳೆ. ನಮ್ಮ ಮಾವನೂ ಕೂಡ ಕಾಯಿ ಮೇಲೆ ಕರ್ಪೂರ ಇಟ್ಬಿಟ್ಟು ದೃಷ್ಟಿ ತೆಗೆದು ಸೊ ಕೆಳಗೆ ಹೊಡಿತಾ ಇದ್ದಾರೆ. ನಮ್ಮ ಮಾ ನಮ್ಮಮ್ಮನ ತಮ್ಮ ಅಂತೂ ಪೂಜೆಲಂತೂ ಯಾವಾಗಲೂ ಪರ್ಫೆಕ್ಟು. ಅವ್ರು ಚಿಕ್ಕಮಗಳೂರು ಅಲ್ಲಿ ಶನೇಶ್ವರ ದೇವಸ್ಥಾನ ಅಂತ ಇದೆ, ಅಲ್ಲಿ ಪೂಜೆ ಪೂಜೆ ಎಲ್ಲ ಮಾಡ್ತಾರೆ ಅವರು ಆಲ್ಮೋಸ್ಟು. ಸೊ ಹಂಗಾಗಿ ಪೂಜಾರಿ ಎಲ್ಲ ದೊಡ್ಡ ಇದು ಸ್ವಾಮೀಜಿ ಎಲ್ಲ ಅವ್ರಿಗೆ ಪರಿಚಯ ಆಗಿರೋದ್ರಿಂದ ಅವ್ರು ಚೆನ್ನಾಗಿ ಪೂಜೆ ಮಾಡೋದೆಲ್ಲ ಚೆನ್ನಾಗಿ ಕಲ್ತಿದ್ದಾರೆ. ನಮ್ಮಮ್ಮ ಅವರ ತವ್ರ ಮನೇಲಿ ಕೂಡ ಪೂಜಾರಿ ಮನೆಯವರೇ. ಸೊ ಹಾಗಾಗಿ ತುಂಬಾ ನನಗೂ ಇಷ್ಟ ಆಯಿತು ಪೂಜೆ ಎಲ್ಲ. ನಮ್ಮ ಅಪ್ಪಾಜಿನೂ ಇವಾಗ ಒಳಗೆ ಬಂದು ಮಳೆ ಹೊಡ್ಸ್ಕೊತಾ ಇದ್ದರು. ಆಮೇಲೆ ಮಳೆ ಹೊಡ್ಸ್ಕೊಂಡಿದ್ದಾದಮೇಲೆ ಹಸುನು ಒಳಗೆ ಕರ್ಕೊಂಡು ಹೋದರು. ಹಸ ಕರ್ಕೊಂಡು ಹೋಗಿ ಅಲ್ಲಿ ಧಾನ್ಯ ದವಸ ಎಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಕೊಟ್ಟು, ಹೇಳ್ಬೇಕಂದ್ರೆ ಎರಡು ಚಿಕ್ಕದು ಕಳಸ ಇತ್ತು, ದೊಡ್ಡದು ನನ್ನ ತಂಗಿಗಂತೂ ಅದು ವೆಯ್ಟಾಗಿತ್ತು. ನಮ್ಮ ಕಡೆಗೆಲ್ಲ ದಿಬ್ಣ ಅಂತಾರೆ, ನಿಮ್ಮ ಕಡೆ ಏನಂತಾರೆ ನನಗೆ ಗೊತ್ತಿಲ್ಲ. ಸೊ ತುಂಬ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿತ್ತು. ಬಟ್ ಹಾಗೆಲ್ಲ ಹಿಂಗೆ ಮಾಡಿದರು. ನನಗೆ ಇದು ಫಸ್ಟ್ ಟೈಮು ಗೃಹ ಪ್ರವೇಶ ಮಾಡಿಸಿರೋದ್ರಿಂದ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಆಮೇಲೆ ನಮ್ಮ ಮನೆ ಟೈಲ್ಸು ಸ್ವಲ್ಪ ನೀರಾದರೆ ಸಾಕು ಫುಲ್ಲು ಜಾರುತ್ತೆ, ಅಷ್ಟು ಸ್ಮೂತಾಗಿದೆ. ನನಗಂತೂ ನಮ್ಮ ಅಪ್ಪಾಜಿ ಹೇಳ್ತಾನೆ ಇತ್ತು, ಒರೆಸ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡಿರಿ, ಒರೆಸ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡಿರಿ ಅಂತ. ಒಂದು ಎರಡು ಮೂರು ಬಟ್ಟೆ ಎಕ್ಸ್ಟ್ರಾನೇ ಎತ್ತಿಕ್ಬಿಟ್ಟಿದ್ರು, ಯಾಕಂದರೆ ದೇವ್ರುಗಳೆಲ್ಲ ಇರೋದ್ರಿಂದ ಇದು ಮಾಡಿದೆ. ಆಮೇಲೆ ಕುಂಬಳಕಾಯಿನೂ ಮತ್ತು ಬಾಳೆ ಬಾಳೆ ದಿಂಡನ್ನೆಲ್ಲ ಕಡಿತಾ ಇದ್ದರು. ಸೊ ಅವರು ನಮ್ಮ ರಿಲೇಷನ್ ಅವರೇ, ಬಟ್ ನಾವು ಅಷ್ಟು ಕಾಂಟ್ಯಾಕ್ಟ್ ಇಲ್ಲ, ನಾನು ಅಷ್ಟು ಮಾತಾಡ್ಸಲ್ಲ, ಅಪ್ಪಾಜಿ ಚೆನ್ನಾಗಿ ಮಾತಾಡಿಸ್ತಾನೆ. ಆಮೇಲೆ ಹಾಲು ಉಕ್ಸೋಕ್ಕೆ ಅಂತ ಬಂದರು. ಹಾಲು ಉಕ್ಸೋಕ್ಕೆ ಎಲ್ಲ ತಯಾರಿ ಮಾಡ್ಕೊತವ್ರೆ. ಮತ್ತು ಒಲೆ ಇಟ್ಬಿಟ್ಟು ಸೆಲ್ಫ್ ಮೇಲೆ ಮರಳು ಹಾಕ್ಬಿಟ್ಟು ಮರಳು ಮೇಲೆ ಮೂರು ಇಟ್ಟಿಗೆ ಇಟ್ಟು ಅದಕ್ಕೆ ಪೂಜೆ ಮಾಡಿ, ಆಮೇಲೆ ಪಾತ್ರೆಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಕರ್ಪೂರ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಸೊ ನಾವು ಅಪ್ಪಾಜಿನೂ ಹೊಚ್ಚಿದ್ರು, ನಾನು ಇವಾಗ ಕೈ ಹಾಕ್ತೀನಿ ಅದಕ್ಕೆ ಹೊಚ್ಚಿಲ್ಲ ಅಂದಿದ್ದಕ್ಕೆ ನಾನು ಸ್ವಲ್ಪ ಹಚ್ಚೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರೋದು ನನ್ನ ಕೈ, ನನ್ನ ಕೈ ಕೂಡ ಬಂತು ಅಲ್ಲಿ. ಎಷ್ಟು ಫುಲ್ಲು ನಮಗಂತೂ ತುಂಬ ಖುಷಿ ಆಯಿತು. ಯಾವ ಫಂಕ್ಷನಲ್ಲಿ ಕೂಡ ನಾವು ಇಷ್ಟೊಂದು ಖುಷಿಯಾಗಿರಲಿಲ್ಲ. ನಾನು ಈ ಫಂಕ್ಷನಲ್ಲಿ ಮಾತ್ರ ತುಂಬಾ ಖುಷಿಯಾಗಿದ್ದೆ. ಯಾಕಂದರೆ ಎಷ್ಟೋ ಸುಮಾರು ವರ್ಷದ ಕನಸು ನಮ್ಮ ಅಪ್ಪ ಅಮ್ಮಂಗೆ ಇದು. ಯಾಕಂದರೆ ಹದಿನೈದರಿಂದ ಒಂದು ಹತ್ತು ಹದಿನೈದರಿಂದ ವರ್ಷದಿಂದನೂ ಮನೆ ಕಟ್ಟಿಸ್ಬೇಕು ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡೇ ಇದ್ದರು. ಸೊ ಅದಕ್ಕೆ ಇವಾಗ ಅವರೂ ಎಲ್ಲ ಇಡ್ತಾ ಇದ್ದಾರೆ. ಸ್ಟ್ರೈಟಾಗಿಡಬೇಕು, ಯಾವ ಕಡೆ ಇದು ಮಾಡುತ್ತೆ ಗೊತ್ತಿಲ್ಲ, ಬಟ್ ಬಲಗಡೆ ಉಕ್ಕಿದ್ರೆ ಒಳ್ಳೆಯದು ಅಂತಂದ್ರು. ಆಲ್ಮೋಸ್ಟ್ ಜಾಸ್ತಿ ಏನು ಉಕ್ಕಿರಲಿಲ್ಲ ಹಾಲು, ಸ್ವಲ್ಪ ಉಕ್ಕಿತ್ತು, ಬಟ್ ರೈಟ್ ಸೈಡಿಗೆ ಉಕ್ಕಿತ್ತು. ಅದು ತುಂಬ ಖುಷಿ. ಮತ್ತು ಹಾಲು ಅಷ್ಟೇ ಯಾರು ಕುಡಿಲೇ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ, ಯಾರು ಹಾಲು ಕುಡಿಯೋರಿಲ್ಲ ನನ್ನ ಮಗನ ಬಿಟ್ಟರೆ. ಅದಕ್ಕೆ ಶುಗರ್ ಹಾಕ್ಬಿಟ್ಟು ನಾನು ಕೊಟ್ಟೆ. ಮತ್ತು ಇನ್ನೂ ಏನೇನೋ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದಾದಮೇಲೆ ನನಗೂ ಪೂಜೆ ಮಾಡೋದಕ್ಕೆ ಹೇಳಿದರು. ನಾನು ಪೂಜೆ ಮಾಡಿಕೊಂಡು ಮಂಗಳಾರತಿ ಎಲ್ಲ ಮಾಡೋಣ ಅಂತ ಹೇಳಿಬಿಟ್ಟು ಹೋದೆ. ನನ್ನ ಮಗ ಅಂತೂ ಫುಲ್ಲು ಕೀಟಲೆ ಮಾಡ್ತಾ ಇದ್ದ, ದೇವ್ರಿಗೆ ಬಾಳೆಹಣ್ಣು ತಿನ್ನು ದೇವರೇ ಅಂತ ಹೇಳ್ಬಿಟ್ಟು ಬಾಳೆಹಣ್ಣನ್ನ ತೊಗೊಂಡ್ಬಿಟ್ಟು ಅದರೊಳಗೆಲ್ಲ ಇಡ್ತಾ ಇದ್ದಾನೆ. ನಾನು ಅಂತಿದ್ದೆ, ಪಪ್ಪು ಬೇಡ ಕಣೋ ಹುರು ಅಂತಂದೆ. ಅಮ್ಮ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರು ಅಂತ ನನಗೆ ಅಂತಿದ್ದ. ಸೊ ನಿನ್ನಿಷ್ಟ ಏನಾದರೂ ಮಾಡ್ಕೊ ಅಂತಂದ್ವಿ. ಪೂಜಾರಿ ಸಹ ಏನೂ ಆಗಲ್ಲ ಬಿಡಮ್ಮ ಮಗು ಅಲ್ವಾ ಅಂತಂದರು. ಸೊ ಆಮೇಲೆ ಅವನಿಗೂ ಲುಂಗಿನೂ ರಾಮರಾಜ್ದು ಎಲ್ಲ ತೊಗೊಂಡಿದ್ದೆ. ಆಮೇಲೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಅಪ್ಪನೂ ಅಮ್ಮನೂ ಹಾರ ಚೇಂಜ್ ಮಾಡಿಕೊಂಡ್ರು. ಅದು ನಿನ್ನೆ ತೊಗೊಂಬಂದಿರೋದ್ರಿಂದ ಸೊ ಅದೇನಾಯಿತು ಅಂತಂದರೆ ಒನ್ ಡೇ ಎಕ್ಷ ಬಿಫೋರ್ ತೊಗೊಂಬಂದಿರೋದ್ರಿಂದ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟಿತ್ತು ಹಾರಗಳು. ಆದ್ರೂ ಈಗ ಅರ್ಜೆಂಟಿಗೆ ಏನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅದೇ ಹಾರನ ಹಾಕಿ ಫೋಟೋ ಹೊಡ್ಕೊಂಡು ಮತ್ತು ತೆಗೆದಿಕ್ಕಿದ್ರು. ನಮ್ಮ ಅಪ್ಪಂಗೆ ಇಷ್ಟ ಇರಲಿಲ್ಲ ಅದೆಲ್ಲ ಮಾಡೋದಕ್ಕೆ, ಏನೋ ಸಂಪ್ರದಾಯ ಅಂತ ಹೇಳ್ಬಿಟ್ಟು ಮಾಡಿಕೊಂಡ್ರು. ನಮ್ಮದೇನು ಮದುವೆನಾ, ಸುಮ್ಮನೆ ಇರಿ, ಯಾಕೆ ಹಂಗೆ ಆಡ್ತಿದ್ದೀರಾ ಅಂತ ಅಂತಾಯಿದ್ರು. ನಾನು ಏನು ಕೇರ್ ಮಾಡಿಲ್ಲ, ಸುಮ್ಮನೆ ಆದ್ವಿ. ಆಮೇಲೆ ನಮ್ಮ ಅತ್ತೆ ಅವರು ನಮ್ಮ ಮಾವರೆಲ್ಲ ಫ್ರೂಟ್ಸ್ ತೊಗೊಂಬಂದರು. ನಮ್ಮ ದೊಡ್ಡತ್ತೆ ನೈಟಿ ಹಾಕ್ಕೊಂಡಿರೋದು, ಚಿಕ್ಕತ್ತೆ ಇವರು ಡ್ರೆಸ್ ಹಾಕ್ಕೊಂಡಿರೋರು. ಫ್ರೂಟ್ಸ್ ಎಲ್ಲ ಇದು ಮಾಡ್ತಿದ್ದಾರೆ. ಆಮೇಲೆ ನಮ್ಮಪ್ಪ ಅಮ್ಮ ಹಿಂದೆ ಕೂತಿದ್ದಾರಲ್ಲ, ಅವರು ಬಂದುಬಿಟ್ಟು ಇವರು ಯಾರಪ್ಪ, ನಮ್ಮಮ್ಮನವರ ಚಿಕ್ಕಪ್ಪ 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 ಅಂದರೆ ಚಿಕ್ಕಮ್ಮನ ಹಸ್ಬೆಂಡು. ಇವರೆಲ್ಲ ಇದೆಲ್ಲ ಅವ್ರ ಮನೆಗೆ ಏನೇನು ವಸ್ತುಗಳು ಬೇಕು ಅವೆಲ್ಲ ತೊಗೊಂಬಂದು ಕೊಡ್ತಾಯಿದ್ರು. ನಮ್ಮ ಅಪ್ಪಂಗೆ ಏನು ಮುಯ್ಯೆಲ್ಲ ಹಾಕೋಕೆ ಬರ್ತಾಯಿದ್ರಲ್ಲ, ಅದನ್ನೆಲ್ಲ ಇಸ್ಕೊತಾಯಿದ್ರು. ನಾವು ಸೊ ಹೇಳ್ತಾ ಇದ್ದೆ, ನೋಡಪ್ಪ ಮುಂದೆ ಯಾಕೆ ಹಂಗಿಂದೆ ಮುಂದೆ ಎಲ್ಲ ನೋಡ್ತೀಯಾ, ಇದೆಲ್ಲ ಆದಮೇಲೆ ನಮ್ಮ ಮಗ ಡ್ಯಾನ್ಸ್ ಆಡೋಕೆ ಸ್ಟಾರ್ಟ್ ಮಾಡ್ದ. ನಮ್ಮಮ್ಮ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಡ್ಯಾನ್ಸ್ ಆಡೋಣ ಬಾ ಅಂತ ಹೇಳ್ಬಿಟ್ಟು ಪಾಪನ ಕರೆದ. ಅವಳು ಡ್ಯಾನ್ಸ್ ಆಡ್ತಾಯಿದ್ಲು ನಮ್ಮ ರಚ್ಚು ಪುಟ್ಟಿ, ನನ್ನ ತಂಗಿ ಮಗಳು. ನಮ್ಮಮ್ಮನೂ ಡ್ಯಾನ್ಸ್ ಆಡೋಣ ಅಂತ ಹೋದರೆ ನನ್ನ ಮಗ ಡ್ಯಾನ್ಸ್ ಆಡೋಕ್ಕೆ ಬಿಡಲಿಲ್ಲ. ನೀನು ಹೋಗು ಹೋಗು, ಇಲ್ಲಿ ಇರ್ಬೇಡ ಬಾ, ಅಟ್ಲೀಸ್ಟ್ ನಮ್ಮಮ್ಮ ಕುತ್ಕೊಂಡು ನೀನು ಡ್ಯಾನ್ಸ್ ಆಡು ಅಂತಂದರೆ ನೀನು ಕುತ್ಕೊಳ್ಳು ಬೇಡ, ಇಲ್ಲಿ ಎದ್ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ತುಂಬ ಫೋರ್ಸ್ ಮಾಡ್ದೆ. ಹಂಗಾಗಿ ನಮ್ಮಮ್ಮ ಸುಮ್ಮನೆ ಕಿಚನ್ ಒಳಗಿದ್ದು ಕಿಚನ್ ಒಳಗೂ ಇರೋದು ಬಿಟ್ಟಿಲ್ಲ ಅವನು. ಆದ್ರೂ ನಮ್ಮಮ್ಮ ಏಯ್ ನಾನು ಬರಲ್ಲ ಅಲ್ಲಿ ಹೋಗು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದೆಲ್ಲ ಮಾಡಿ ಅದ್ರ ನೆಕ್ಸ್ಟ್ ಡೇ ಫುಲ್ ಹಳೆ ಮನೇಲಿರೋ ಐಟಮ್ಸ್ ಎಲ್ಲ ಈ ಮನೆಗೆ ತೊಗೊಂಬಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡಿಬಿಟ್ಟು ಸುಮ್ಮನೆ ಆದ್ವಿ. ನಾವು ಏನು ಟೆನ್ಷನ್ ತೊಗೊಂಡಿಲ್ಲ, ಇದು ಮುಗ್ದಿದ್ದೆ ಕಾಮನ್ನು. ತುಂಬ ಎಂಜಾಯ್ ಆಗಿ ಫನ್ನಿ ಫನ್ನಿಯಾಗಿ ಇದ್ವಿ. ಆಮೇಲೆ ನಾನು ನಾನು ಡ್ಯಾನ್ಸ್ ಮಾಡು ಮಾಡು ಅಂತ ನಮ್ಮ ಹುಡುಗಿ ಹೇಳ್ತಾ ಇದ್ಲು, ಅಮ್ಮ ನೀನು ಡ್ಯಾನ್ಸ್ ಮಾಡ್ಬಾರಮ್ಮ ಅಂತ ಹೇಳ್ಬಿಟ್ಟು. ನಾನು ಮಾಡಲ್ಲ ಪಪ್ಪು, ನೀನು ಮಾಡ್ಕೊಳ್ಳಿ ಅಂತಂದೆ. ಇಲ್ಲಮ್ಮ ಆಡಮ್ಮ ಆಡಮ್ಮ ಅಂತಂದ್ಲು. ನಾನು ನಾನು ಒಂದು ಸ್ಟೆಪ್ ಹಾಕಿದೆ, ಅವಳು ಫುಲ್ಲು ಖುಷಿ ಆದ್ಲು. ಹಂಗೇ ಮಾಡ್ತಾ ಮಾಡ್ತಾ ಫುಲ್ ಅಂದರೆ ಫುಲ್ಲು ಖುಷಿಯಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ನಿಮಗೆಲ್ಲ. ಇಷ್ಟ ಇಷ್ಟ ಆದರೆ ಲೈಕ್ ಆ್ಯಂಡ್ ಫಾಲೋ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರು ನಿಮಗೆ thank you so much ನನ್ನ ವೀಡಿಯೋ ನೋಡಿದ್ದಕ್ಕೆ. ಇದು ಫ್ಯಾಮಿಲಿ ಫೋಟೋ ಎಂಡೆಲ್ಲ ಹಾಕಿದ್ದೀನಿ.